ಆಮೇಲೆ ಇವ್ರು ಮಾತಾಡ್ದಂಗೆ ಇವ್ರ ಸಿನಿಮಾ ಇತ್ತು, ಆರ್ ಎಕ್ಸ್ ಹಂಡ್ರೆಡು, ಶನಿವಾರಂ ಎಲ್ಲ ಆ ಥರ. ಇವರು ಈ ಟ್ರೈಲರ್ ನೋಡಿದಾಗ ನೀವು ಕಣ್ಮುಂದೆ ಕರೆಕ್ಟಾಗಿ ಕಾಣಿಸ್ಬಿಟ್ರಿ ನನಗೆ. Bobby ಅವ್ರು ಹೆಂಗೆ ಅಂದರೆ ಒಂಥರ ಅಷ್ಟು ಈಸಿ ಅಲ್ಲ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು, ಒಂಥರ ಮೇಧಾವಿ ಅವರು. ಹೋಮ್ಲಿ, ಒಳ್ಳೆ ಕುಕ್ಕು, ಒಳ್ಳೆ ಏನೋ ಅಕೌಂಟೆಂಟು, ಒಳ್ಳೆ ಸೆಕ್ರೆಟ್ರಿ, ಒಳ್ಳೆ ಮ್ಯೂಸಿಕ್, ಒಳ್ಳೆ ಸಿಂಗರ್, ಎಲ್ಲ ಸಿನಿಮಾ ಅದೇ ಥರ ಇದೆ. ಇದಕ್ಕೊಂದು ಜಾನರ್ ಅಂತ ಹೇಳೋಕ್ಕಲ್ಲ. ಇದೇನು ಲವ್ ಸ್ಟೋರಿನ, ಆ್ಯಕ್ಷನ್ನ, ಸಸ್ಪೆನ್ಸಾ, ಏನೋ ಒಂದು ಇದ ಎಲ್ಲ ಮಿಕ್ಸ್ ಮಾಡಿ ಏನೋ ಚಿಂದಿ ಉಡಾಯಿಸ್ಬಿಟ್ಟಿದ್ದೀರಾ. ನಿಜವಾಗ್ಲು ಸೂಪರ್ ಆಗಿದೆ. ಒಟ್ನಲ್ಲಿ ಏನೋ ಮಾಡಿರ್ತೀರ ಅನ್ನಿಸ್ತಾ ಇದೆ ಸಿನಿಮಾದಲ್ಲಿ. ಖಂಡಿತ ಎಕ್ಸ್ಪೆಕ್ಟೇಷನ್ ತುಂಬ ಚೆನ್ನಾಗಿಟ್ಟಿದ್ದೀರಾ, ತುಂಬ ಚೆನ್ನಾಗಿದೆ. ShineShetty ಅವರೇ, ನಿಮ್ಮದು ಅಷ್ಟೇ ಸಕ್ಕತ್ತಾಗಿ ಡ್ಯಾನ್ಸ್ ಮಾಡಿದ್ದೀರ, ನಾಲ್ಗೆ ಗಿಲ್ಗೆ ಕಚ್ಕೊಂಡೆಲ್ಲ ಸೂಪರಾಗಿ ಮಾಡಿದ್ರೆ. ಅನುಪಮ ಅವರಲ್ವಾ?
AnkitaAmar ಅವರು,
ಅಂಕಿತಾ, ಹ್ಞೂ ಅಂಕಿತಾ ಅನುಪಮ ಎಲ್ಲ ಹತ್ತತ್ರನೇ ಇದೆ ಬಿಡಿ.
AnkitaAmar,
ತುಂಬ ತುಂಬ ಇಬ್ಬರು ಬನ್ನಿ, ತುಂಬ ಚೆನ್ನಾಗಿ ಕಾಣುತ್ತಿದ್ದೀರಾ.
ಶೈನ್ ಅವರೇ, ಅಂಕಿತಾ ಅವರೇ, ದಯವಿಟ್ಟು ವೇದಿಕೆ ಮೇಲೆ ಬರ್ಬೋದಾ? ದಯವಿಟ್ಟು ಬನ್ನಿ.
ಆಮೇಲೆ ಎಲ್ಲದಕ್ಕಿನ್ನ ಅಜನೀಶ್ ಅವರೇ ನೀವು ಮುಖ್ಯ, ನೀವು ಬನ್ನಿ, ನೀವು ಬನ್ನಿ ಮೇಲೆ. Bobby ಅವರೇ, Ajaneesh ಅವ್ರು ಬನ್ನಿ.
Ajaneesh sir, Bobby,
ಆಮೇಲೆ ಈ ಸ್ಟಾರ್ ಕ್ಯಾಸ್ಟ್ ನೋಡ್ತಿದ್ರೆ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಂದರೆ Telugu artist, Tamil artist, Kannada artist ಎಲ್ಲರೂ ಇದ್ದಾರೆ ಇದರಲ್ಲಿ. ಹಾಂ, ರವಿ ಅವರೇ ಬನ್ನಿ, ನೀವು ಬನ್ನಿ.
Ravi sir, Vani ma'am.
ಒಂದೇ ಒಂದು ಅಜನೀಶ್ ಅವ್ರ ಬಗ್ಗೆ ಒಂದು ಚಿಕ್ಕದಾಗಿ ಹೇಳ್ತೀನಿ. ಅವ್ರ ಬಗ್ಗೆ ಎಲ್ಲರೂ ಹೊಗಳ್ತಾನೆ ಇರ್ತಾರೆ, ಎಲ್ಲರೂ ಮಾತಾಡ್ತಿರ್ತಾರೆ. ನನಗನ್ಸಿದ್ದೇನೆಂದರೆ ಇಂಡಸ್ಟ್ರೀಲಿ ಒಂದು ಎರಡು ಸಿನಿಮಾ ಮಾಡ್ತಾ ಇರ್ತಾರೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿ ಬಿಸಿ ಅಂತಿರ್ತಾರೆ. ನಿಜವಾಗ್ಲೂ ತುಂಬ ಬ್ಯುಸಿ ಇರೋ ಮನುಷ್ಯ ಇವರು ಆ್ಯಕ್ಚುಲಿ. ಯಾಕಂದರೆ ತೆಲುಗಲ್ಲಿ ಒಂದು ಮೂರು ಪಿಕ್ಚರು, ತಮಿಳಲ್ಲಿ ಒಂದು ಮೂರು ಪಿಕ್ಚರು, ಹಿಂದಿಯೇನೋ ಮಾಡ್ತಿದ್ದೀರಾ ಅನ್ಸುತ್ತೆ, ಕನ್ನಡದಲ್ಲಿ ಒಂದು ಆರು ಪಿಕ್ಚರ್ ಮಾಡ್ತಿದ್ದಾರೆ. ಆದರೂ ಅಷ್ಟು ಈಸಿಯಾಗಿ ಅವೈಲೇಬಲ್ ಆಗ್ತಾರೆ. ಫೋನ್ ಮಾಡಿಕೊಳ್ಳೆ ಫೋನ್ ಎತ್ತಾರೆ, ಎನಿ ಟೈಮು ನಮ್ಮ ಜೊತೆ ಇರ್ತಾರೆ. ಅದು ಅಜನೀಶ್ ಸ್ಪೆಷಾಲಿಟಿ ಅಂದರೆ ಭಾಳ ಆಶ್ಚರ್ಯ ಅನ್ಸುತ್ತೆ ನಿಜವಾಗ್ಲು. ಅಲ್ಲೊಂದು ಇಲ್ಲೊಂದು ಸಿನಿಮಾ ಮಾಡೋರೆ ಪೋಸ್ಟ್ಗಳು ಕೊಡ್ತಾರೆ. ನೀವು ಇಷ್ಟು ಬ್ಯುಸಿ ಇದ್ದೀರಾ, all over India trend create ಮಾಡಿದ್ದೀರಾ, ಬಟ್ ಆದರೂ ನಮಗೆ ಸಿಗ್ತೀರಾ. ಇಡೀ ಪಿಕ್ಚರ್ ನನ್ನ ಎಕ್ಸ್ಪೀರಿಯನ್ಸು.
ನಿಮ್ಮ ಜೊತೆ ಕೆಲಸ ಮಾಡೋದು ನನ್ನ
ಅಯ್ಯೋ ನೋಡಿ, ಅದು ದೊಡ್ಡ ಗುಣ ನಿಮ್ದು ನಿಜವಾಗ್ಲು. ತುಂಬ ಖುಷಿ ಅನ್ನಿಸ್ತು. ನೀವು ಬ್ಯಾನರ್ ಮಾಡ್ತಾ ಇದ್ದೀರಾ ಫಸ್ಟ್ ಟೈಮು. ನಿಮ್ಮಿಬ್ರಿಗೂ ಒಳ್ಳೇದಾಗಲಿ. ಇದೇ ಥರ ತುಂಬ ಸಿನಿಮಾಗಳು ಮಾಡಿ ನಮಗೂ ಒಂದು ಚಾನ್ಸ್ ಕೊಡಿ ನಿಮ್ಮ ಬ್ಯಾನರಲ್ಲಿ. ಶಿವಣ್ಣ ಕೇಳಿದ್ರೆ ನಾನು ಕೇಳಿದ್ದೀನಿ, ಓಕೆನಾ?
<laughs> ಖಂಡಿತ ಸರ್, ನೀವು ಹೇಳಿದ್ಮೇಲೆ ಅದು ಖಂಡಿತ ಹಾಗೆ ಆಗುತ್ತೆ.
ಡೈರೆಕ್ಷನ್ಗೂ ಚಾನ್ಸ್ ಕೊಡಿ, ಆ್ಯಕ್ಟಿಂಗೂ ಚಾನ್ಸ್ ಕೊಡಿ, ಅಥವಾ ಬರೆಯೋದಕ್ಕೆ ಚಾನ್ಸ್ ಕೊಡಿ, ಏನೋ ಒಂದು ಕೊಡಿ.
ಅಯ್ಯೋ sir
ಈ ಕಡೆ ಇಲ್ಲಿಬ್ರು ಕಾಂಪಿಟೇಟರ್ಸ್ ಇದ್ದಾರೆ ಈಗ ಹೊಸ ಜನ್ರೇಷನ್ ಅವ್ರು ನಮಗೆ.
నన్ను నన్ను కొంచెం ప్రొడక్షన్లో పార్ట్నర్షిప్ జాయిన్ చేసుకోండి sir please.
sir done sir, deal sir, done.
Thank you thank you thank you. என்னங்க எனக்கு காம்படிஷன் கொடுக்குறீங்க நீங்கள்?
Sir நீங்கள் என்ன என் இது வரையும் பண்ண படம் இல்லை, இதுக்கப்புறம் எல்லா படம் பண்ணாலும் நீங்கள் தான் sir inspiration.
Thank you, thank you sir.
நீங்கள் இன்னும் வரப்போகிற படத்துக்கெல்லாம் ஆல்ரெடி பண்ணி வச்சிட்டீங்க, அதை பார்த்து பார்த்து நாங்கள் பண்ணிக்கிறோம்.
Okay okay okay.
ನಾನು ಆ, ಒಂದು ಆ, ಆಂಧ್ರದಲ್ಲಾಗಲಿ ಅಥವಾ ತಮಿಳ್ನಾಡಲ್ಲಾಗಲಿ ಎಷ್ಟು ಪ್ರೊಡಕ್ಷನ್ ಆಫೀಸ್ ಹೋಗಿದ್ದೀನೋ ಅದರಲ್ಲಿ ಒಂದು sixty percent of the production ಆಫೀಸಲ್ಲಿ ಉಪ್ಪಿ ಸರ್ ಫೋಟೋ ಅಥವಾ ಉಪ್ಪಿ ಸರ್ ಸಿನಿಮಾಗಳ ಪೋಸ್ಟರ್ ಖಂಡಿತ ನಾನು ನೋಡಿದ್ದೀನಿ. I feel so proud. ಅಂದರೆ ಇವಾಗ ನಾನು ಉಪ್ಪಿ ಸರ್ ಹೇಳ್ತಿದ್ದೆ, ಸರ್ ನಾನು ಇವ ಇವತ್ತವರೆಗೂ ನಮ್ಮ ತಂದೆ ತಾಯಿಗೆ ಗೊತ್ತಿಲ್ಲ, ನಾನು ಸ್ಕೂಲಿಗೆ ಬಂಕ್ ಹೊಡೆದು ಇಪ್ಪತ್ತೇಳು ಸತಿ Upendra ಸಿನಿಮಾನ morning morning show A K forty seven cinema, ಮಧ್ಯಾಹ್ನ ಮ್ಯಾಟ್ನಿ ಶೋ Upendra ಸಿನಿಮಾ ನೋ ನೋಡಿದ್ದೀನಿ ನಾನು.
ಅಲ್ಲ ಇವತ್ತು
Sir, I feel so proud.
ಎಲ್ಲ ಇವತ್ತು
ನಾನು ಅಷ್ಟು ದಿವಸ ಬಂಕ್ ಹೊಡೆದು ನೋಡೋದಕ್ಕೂ ಆ ಪೋಸ್ಟೆಲ್ಲ ನೋಡ್ಬೇಕಾದ್ರೆ ಆಹಾ ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ ಸ್ಕೂಲಿಗೆ ಬಂಕ್ ಹೊಡೆದು ಅಂತ ಅನ್ಸುತ್ತೆ.
ಇದು ಯಾಕೋ ಕಾರ್ಯಕ್ರಮ ರೂಟ್ ತಪ್ತಾ ಇದೆ, ಬರೀ ನನ್ನ ಬಗ್ಗೆ ಮಾತಾಡ್ತಿದ್ದಾರೆ ಇವರು. ಆ
ಇಲ್ಲ ಸರ್, ನಿಮ್ಮ ಬಗ್ಗೆ ಎಷ್ಟು ಮಾತಾಡಿದ್ರು ಸರ್ ನಮಗೆ, ನಿಮ್ಮ ಬಗ್ಗೆ ಎಷ್ಟು ಸರ್ ಮಾತಾಡಿದ್ರು ನಮಗೆ ಇದಾಗಲ್ಲ ಸರ್.
ಇಲ್ಲ ನಾವು ಅದು ನಿಮ್ಮ ದೊಡ್ಡ ಗುಣ ನೋಡಿ ನಿಜವಾಗ್ಲು. ಅದಕ್ಕೆ ನಿಮ್ಮನ್ನು ನೋಡಿ ದೇವ್ರು ಇವತ್ತು ನೋಡಿ ನಿಮ್ಮ ಅಪ್ಪ ನಿಜವಾಗ್ಲು ಸರ್, ಇದೇ ಫಸ್ಟ್ ಟೈಮ್ ಸರ್ ನಾನು ಕೇಳಿದ್ದು.
ಹಾಂ ಸರ್,
ಎಲ್ಲ ಅಪ್ಪ ಏನೋ ಅನ್ಕೊಂಡ್ರೆ ಮಗ ಬೇರೆ ದಾರಿಲಿ ಹೋಗ್ತಾರೆ. ನೀವು ಯಾವ ಲೆವೆಲ್ ಪ್ಲ್ಯಾನ್ ಮಾಡಿ ಹಿಂಗೆ ಆಗ್ಬೇಕು, ನೀವು ಕನ್ಸ್ಕೊಂಡಿದ್ರಿ ಅನ್ಸುತ್ತೆ ನಿಜವಾಗ್ಲು.
ಹೌದು ಹೌದು ಸರ್, ಖಂಡಿತ.
ನನ್ನ ಮಗ ಇದೇ ಥರ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾನೆ ಅಂತ, ಪ್ರೊಡ್ಯೂಸರ್ ಆಗ್ತಾನೆ ಅನ್ಕೊಂಡಿದ್ರಾ? ಓ ಸೂಪರ್, ಗ್ರೇಟ್ ಫ್ಯಾಮಿಲಿ ಸರ್ ನಿಮ್ಮದು ನಿಜವಾಗ್ಲು. ಹಾಂ ಸೂಪರ್, ತುಂಬ ಚೆನ್ನಾಗಿದೆ, ಒಳ್ಳೇದಾಗಲಿ.
Yes sir,
ಇದೇ ಥರ ತುಂಬ ಸಿನಿಮಾಗಳು ಮಾಡಿ. Bobby ಅವರೇ, ನಿಮ್ಮ ಬಗ್ಗೆ ಇವ್ರ ಬಗ್ಗೆ ನಾನು ಹೇಳ್ಬಿಟ್ನಲ್ಲ, ಟ್ರೈಲರ್ ನೋಡಿದ್ದು ಹೆಂಗೋ ಅದ್ರ ಹತ್ರಷ್ಟು ಇವರು. ಯಾಕಂದ್ರೆ ಇವ್ರ ಜೊತೆ ನಾನು ಎಲ್ಲಿ ಬುದಾಪೆಸ್ಟಲ್ಲಿ ಕಾಲ ಕಳೆದಿದ್ದೀನಿ.
Budapest.
ಇವ್ರ ಮಗನ ನೋಡಿ, ಮಗ ಬಂದಿಯ ಬಂದಿಲ್ಲ, ಮಗಳು ಮಗಳು ಒಳ್ಳೆ ಸಿಂಗರು, ನಮ್ಮ ಪಿಕ್ಚರಲ್ಲಿ ಹಾಡಿದ್ದಾರೆ. I wish you all the best. ಇನ್ನೊಂದಷ್ಟು ಸಿನಿಮಾಗಳು ಮಾಡಿ, ತುಂಬ ಚೆನ್ನಾಗಿದೆ, ತುಂಬ ಪಾಸಿಟಿವ್ ಆಗಿದೆ ವೈಬ್ರೇಷನ್, ಒಳ್ಳೇದಾಗಲಿ. Thank you, thank you, thank you, thank you Ajaneesh ಅವರು.
Thank you sir, thank you, thank you.